ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಸ್ಕ್ಯಾಂಡಲ್. ವಿಜಯಪುರ ಜಿಲ್ಲೆಯ ಜನರು ನೋಡಲೇಬೇಕಾದಂತ ಸ್ಟೋರಿ. ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಬಡವರಿಗೆ ಸಿಗಬೇಕಾದ ಮನೆಗಳಿಗೂ ಲಂಚ ಕೊಡಬೇಕು. ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಮಹಾ ಗೋಲ್ಮಾಲ್ ಆಗಿದೆ. ಸಿಂದಗಿ ತಾಲೂಕಿನ ರಾಂಪುರ ಗ್ರಾಮ ಪಂಚಾಯತ್ನಲ್ಲಿ ಅಂಧ ದರ್ಬಾರ್. ಇದು ರಾಜ್ಯವೇ ಬೆಚ್ಚಿ ಬೀಳಿಸೋ ಸ್ಕ್ಯಾಂಡಲ್. ಇದು ಇಡೀ ರಾಜ್ಯದ ಜನ ನೋಡಲೇಬೇಕಾದಂತ ಸ್ಟೋರಿ. ಬಹಳ ಪ್ರಮುಖವಾಗಿ ವಿಜಯಪುರ ಜಿಲ್ಲೆಯ ಜನ. ವಿಜಯಪುರ ಜಿಲ್ಲೆಯ ಶಾಸಕರೇ, ಸಚಿವರೇ, ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲ? ವಸತಿ ಸಚಿವರೇ, ಇದು ನಿಮ್ಮದೇ ಇಲಾಖೆಯ ಗೋಲ್ಮಾಲ್. ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಬಡವರಿಗೆ ಸಿಗಬೇಕಾದ ಮನೆಗಳಿಗೆ ಲಂಚ ಕೊಡಬೇಕಂತೆ. ಸರ್ಕಾರ ಬಡವರಿಗೆ ಫ್ರೀಯಾಗಿ ಮನೆ ಕೊಡುತ್ತೆ. ಆದ್ರೆ ಅಲ್ಲಿ ಸೆಂಟ್ರಲ್ ಇರ್ತಾರಲ್ಲ ಕೆಲವೊಂದಿಷ್ಟು ಜನ ಅಧಿಕಾರಿಗಳು, ಈ ಗ್ರಾಮ ಪಂಚಾಯತಿಯವರು, ಇವರೆಲ್ಲ ಏನ್ ಮಾಡ್ತಾರೆ? ಬಡವರಿಂದ ಹಣ ಪೀಕ್ತಾರೆ, ಲಂಚ ಅಂತ ಹೇಳಿ 30,000 40,000 ಇಸ್ಕೊಳ್ತಾರೆ ಬಡವರ ಹತ್ರ. ಅದಾದ ನಂತರನೇ ಅವರಿಗೆ ಮನೆ ಸ್ಯಾಂಕ್ಷನ್ ಮಾಡೋದು. ಇಲ್ಲ ಅಂತ ಅಂದ್ರೆ ಮನೆ ಸಿಗಲ್ಲ ಬಡವರಿಗೆ. ಇದು ವಿಜಯಪುರದಲ್ಲಿ ಮಾತ್ರನಾ? ಇಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಆಗುತ್ತಿದ್ದು. ಒಂದಲ್ಲ ಎರಡಲ್ಲ, 40 ಲಕ್ಷ ರೂಪಾಯಿ ಒಂದು ಮನೆ ಮಂಜೂರಾತಿಗೆ 40ರಿಂದ 50 ಸಾವಿರ ರೂಪಾಯಿ ಕೊಡಬೇಕಂತೆ. ರಾಂಪುರ ಗ್ರಾಮ ಪಂಚಾಯತಿ ಸದಸ್ಯೆ ಪತಿ ಪಿಂಟು ರಾಠೋಡ್ನಿಂದ ವಸೂಲಿಯಾಗಿದೆ. ಬೆನಕೋಟಗಿ ತಾಂಡಾ ಸದಸ್ಯೆ ಕವಿತಾ ರಾಠೋಡ್ ಪತಿ ಪಿಂಟು ರಾಠೋಡ್ ವಸತಿ ಇಲಾಖೆಗೆ ಕಳಿಸೋ ಪಿಡಿಒಗೂ ಕೊಡ್ತಾರಂತೆ ಕಂತೆ ಕಂತೆ ಹಣ. 5 ಲಕ್ಷ ಪೈಕಿ 3 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರಂತೆ ಪಂಚಾಯತಿ ಸದಸ್ಯರು ಮತ್ತು ಸದಸ್ಯೆಯ ಪತಿ. ರಾಂಪುರ ಪಂಚಾಯತಿ ಸದಸ್ಯ ನಿಂಗಣ್ಣ ಬಿಸನಾಳ ಹಣ ಕೊಟ್ಟವರನ್ನ ಆಯ್ಕೆ ಮಾಡಲು ಲಂಚ ಪಡೆದ ಪಿಡಿಒ ಜಾನಮಟ್ಟಿ. ನಿಗಮದಿಂದ ಮನೆ ಮಂಜೂರಾದ ಮೇಲೆ ಬಾಕಿ 2 ಲಕ್ಷ ನೀಡುವ ಕರಾರು ಕೂಡ ಇದೆ. ನೋಡಿ ಹೆಂಗೆಲ್ಲ ಗೋಲ್ಮಾಲ್ ಮಾಡಿದ್ದಾರೆ ಅಂತ ಹೇಳಿ. ಒಂದಲ್ಲ ಎರಡಲ್ಲ, 40 ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ. 40 ಲಕ್ಷ ರೂಪಾಯಿ ಅವ್ಯವಹಾರ. ಒಂದು ಮನೆ ಮಂಜೂರಾತಿ ಮಾಡಬೇಕು ಅಂತ ಅಂದ್ರೆ ಇವರಿಗೆ 40ರಿಂದ 50 ಸಾವಿರ ರೂಪಾಯಿ ಕೊಡ್ಬೇಕಂತೆ. ಏನ್ ಇವ್ರು ಮನೆಯಿಂದ ಕೊಡ್ತಾರಾ? ಏನ್ ಇವ್ರು ಜಮೀನಲ್ಲಿ ಮನೆ ಮಾಡಿಕೊಡ್ತಾರಾ ಬಡವರಿಗೆ? ಸರ್ಕಾರ ತಾನೇ ಕೊಡೋದು, ಬಡವರಿಗೋಸ್ಕರ ತಾನೇ ಈ ಯೋಜನೆ ಇರೋದು.
ಅಂಬೇಡ್ಕರ್ ಯೋಜನೆ ಮನೆಗಳು ಬಂದಿದ್ದು ಮೆಂಬರ್ಗಳು ಹಾಗೂ ಡಿಮಾಂಡ್ ಮಾಡಿದ್ದಾರೆ. ಒಂದು ಮನೆಗೆ 50,000, 40,000 ರೂಪಾಯಿ ಕೊಡಬೇಕು ಅಂತೇಳಿ ಡಿಮಾಂಡ್ ಮಾಡಿದ್ದಾರೆ. ಅದಕ್ಕೆ ಬಡುವಂತ ಇದ್ದರು ಎಲ್ಲರೂ ಗ್ರಾಮ ಸಭಾನು ಮಾಡಿಲ್ಲ. ಗ್ರಾಮ ಸಭಾ ಮಾಡದಲ್ಲಾರ್ಲೆ ರೊಕ್ಕ ಡಿಮಾಂಡ್ ಮಾಡಿದ್ದಾನೆ ಮೆಂಬರ್. ಡಿಮಾಂಡ್ ಮಾಡಿ ಮನಿ ಯಾರು ಬೇಕು ಅವರು ರೊಕ್ಕ ಕೊಟ್ಟಂದ್ರೆ ಮನಿ ಹಾಕ್ತೇನಂತೇಳಿ ಡಿಮಾಂಡ್ ಮಾಡಿದ್ದಾನೆ. ಅದಕ್ಕೆ ಇದು ನಮಗೆ ಎಲ್ಲ ಹಿರಿಯರು ಎಲ್ಲರಿಗೆ ಕರೆಸಿ ತಾಂಡದಲ್ಲಿ ವಿಚಾರಣೆ ಮಾಡಿದೆವು. ಯಾಕಪ್ಪ ಮನೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಯೋಜನೆಗಳದಾಗ ಮನೆಗಳು ಬಂದಿದ್ದು ಡಿಮಾಂಡ್ ಯಾಕೆ ಮಾಡಿದ್ದಾನಂದರೆ, ನಾನು ರೊಕ್ಕ ಕೊಟ್ಟು ಮನೆ ತಂದಿನಂತೇಳಿ ಒಬ್ಬ ಒಂದು ಯಾರು ನನಗೆ ರೊಕ್ಕ ಕೊಡ್ತಾರೆ ಅವರಿಗೆ 50,000 ರೂಪಾಯಿ, 40,000 ರೂಪಾಯಿ ಯಾರು ಕೊಡ್ತಾರೆ ಅವರಿಗೆ ನಾ
ST ಮಂದಿಗೆ ಅಥವಾ ಹೊಲೆ ಮಾದ್ರಿಗೆ ಒಂದು ಮನಿ ಹಾಕಿಲ್ಲ, ರೊಕ್ಕ ಬೀಳ್ತಾರ. ನಾವು ಬಡವ್ರು ದುಡ್ಕೊಂತೀರ, ಅವ್ರು ಎಲ್ಲಿ ರೊಕ್ಕ ಕೊಡ್ಬೇಕು? ಖಾರ್ಗೆ ಸಾಹೇಬ್ರೆ, ಇದಕ್ಕೆ ನೀವೇ ನ್ಯಾಯ ಕೊಡಿಸ್ಬೇಕು. ನಮ್ಗೆ ಹೊಲೆಯರಿಗೆ ಮಾದ್ರಿಗೆ ಒಂದು ಮನಿ ಹಾಕಿಲ್ಲ. ಒಟ್ಟು ಏನಾದ್ರ ರೊಕ್ಕ ತೊಗೊಂಡು ಏನಾರ ತಾಂಡ್ಯಾಕ ಹಾಕ್ಯಾರ. ಆಯ್ತು, ಗೋರ್ಮೆಂಟ್ ಏನಾದ ನಮಗೆ ಇದು ಮಾಡಿ ಮನೆಗಳು ಏನಾದ ಆಯ್ಕೆ ಮಾಡಬೇಕು. ನಮಗೆ ಮನೆಗಳು ಕೇಳಕ್ಕೆ ಹೋದ್ರೆ 30,000, 40,000 ಮನೆಗಳು ರೊಕ್ಕ ಬೇಡ್ತಾರ. ನಾವು ದುಡ್ಕೊಂತಿನವರು, ನಾವು ಎಲ್ಲಿ ರೊಕ್ಕ ಕೊಡಮು? ರೊಕ್ಕ ಮಾಡಿ ಮನಿ ಬಂದಿದ್ದು, ಆ ಮನಿ ಸ್ನೇಹಕ್ಕೆ ಒಟ್ಟು ಬೋಗಸ್ ಮಾಡ್ಯಾರ. ರೊಕ್ಕ ತೊಗೊಂಡವ್ರಿಗೆ ಮನಿ ಹಾಕ್ಯಾರ, ರೊಕ್ಕ ಕೊಡ.